ಸಿಂಪಲ್ಲಾಗಿ ಅಣಬೆಯ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಏನು ರುಬ್ಬ ಹಾಕುವಂಥದ್ದಿಲ್ಲ, ಡೈರೆಕ್ಟಾಗಿ ಎಲ್ಲ ಪದಾರ್ಥಗಳನ್ನ ಡೈರೆಕ್ಟಾಗಿ ಹಾಕುವಂಥದ್ದು. ನೋಡಿ, ಅಣಬೆ ತೊಗೊಂಡಿದ್ದೀನಿ. ಇದಕ್ಕೆ ಮುಂಚೆ ನಾನು ಅಣಬೆ ರೆಸಿಪಿ ಹಾಕಿದ್ದೀನಿ, ಅಲ್ಲಿ ಉಳಿದಿರುವಂಥ ಅಣಬೆನ ನಾನು ಮಾಡಿರುವಂಥದ್ದು. ಇದು ಲೇಟಾಗಿ ನಾನು ವಿಡಿಯೋನ ಹಾಕ್ತಾಯಿದ್ದೀನಿ. ನೋಡಿ, ನಂತರ ಅಣಬೆನ ಚೆನ್ನಾಗಿ ತೊಳೆದು ಬೇಕಾದ ರೀತಿಯಲ್ಲಿ ನಿಮಗೆ ಯಾವ ಸೈಜ್ ಬೇಕು ಕಟ್ ಮಾಡಿಟ್ಕೊಳ್ಳಿ. ನಂತರ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದೆ ಅನ್ನುವಾಗ ಇದಕ್ಕೆ ಒಂದು ಪಲಾವ್ ಎಲೆನ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಸ್ವಲ್ಪ ಬಿಸಿ ಆಗಲಿ, ನಂತರದಲ್ಲಿ ಸ್ವಲ್ಪ ಪಲಾವ್ ಎಲೆನ ಹಾಕಿ, ನೀವು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ತೀರಾ ಅಂದರೆ ಒಂದೆರಡು ಪಲಾವ್ ಎಲೆನ ಹಾಕ್ಕೊಳ್ಳಿ. ಒಂದು ಸ್ವಲ್ಪನೇ ಮಾಡ್ತಾ ಇರೋದು, ಆದ್ದರಿಂದ ಒಂದೇ ಒಂದು ಹಾಕಿದ್ದೀನಿ. ನಂತರ ಸಣ್ಣದಾಗಿ ಕಟ್ ಮಾಡಿರುವಂಥ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಹಾಕಿದ್ದೀನಿ. ಈಗ ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಂದು ಬಣ್ಣ ಬರುವವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಜೊತೆಯಲ್ಲಿ ನಾನು ಸಣ್ಣದಾಗಿ ಟೊಮೆಟೊನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಒಟ್ಟಿಗೆ ಫ್ರೈ ಮಾಡಿದ್ರೆ ಒಳ್ಳೆಯದು, ಇಲ್ಲ ನೀವು ಬೇರೆ ಬೇರೆ ಫ್ರೈ ಮಾಡ್ಕೊತೀರಾ ಅಂದರೆ ಮಾಡ್ಕೋಬೋದು. ನೋಡಿ, ಈಗ ಈರುಳ್ಳಿನ ಹಾಕಿದ್ದೀನಿ. ಈರುಳ್ಳಿ ಈಗ ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಬೇಕಾದರೆ ಸಣ್ಣ ಸಣ್ಣದಾಗಿ ಕುಟ್ಟು ಬೇಕಾದ್ರೆ ಹಾಕೋಬೋದು. ನೋಡಿ, ಒಂದು ಚಮಚದಷ್ಟು ಹಾಕಿ ನಂತರ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಹಸಿ ವಾಸನೆ ಏನಿದೆ ಈ ಎಲ್ಲ ವಾಸನೆ ಹಸಿದು ಹೋಗಬೇಕು. ಆವಾಗ ನಮಗೆ ಒಂದು ಅಣಬೆಯ ಒಂದು ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಅಣಬೆ ಮಸಾಲ ತುಂಬ ಚೆನ್ನಾಗಿ ಬರುತ್ತೆ. ರುಬ್ಬಿ ಹಾಕೋ ಅವಶ್ಯಕತೆ ಇಲ್ಲ, ಹೀಗೆ ಹಾಕ್ಬೋದು. ಆದರೆ ನಾವು ಚೆನ್ನಾಗಿ ಬೇಯಿಸಬೇಕು, ಎಲ್ಲ ಒಂದು ಐಟಮು ಚೆನ್ನಾಗಿ ಮೆತ್ತಗಾಗಬೇಕು. ನಂತರ ನೋಡಿ, ಟೊಮೆಟೊನ ಕೂಡ ನನ್ನ ಜೊತೆಗೆ ಹಾಕ್ತಾಯಿದ್ದೀನಿ. ಇದು ದೊಡ್ಡ ಗಾತ್ರದ ಟೊಮೆಟೊ ಒಂದು, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರಿನ ಅಂಶ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಮುಚ್ಚಳ ಮುಚ್ಚಿ ಫ್ರೈ ಮಾಡಿ, ಬೇಗನೆ ಆಗುತ್ತೆ. ನೋಡಿ, ಸ್ವಲ್ಪ ಹೊತ್ತಾದಮೇಲೆ ಕೆಳಗಡೆ ನೀರಿನ ಅಂಶ ಏನಿದೆ ಅದೆಲ್ಲ ಬಿಟ್ಟು ಹೋಗಬೇಕು. ಜೊತೆಗೆ ಬೇಗನೆ ಬೇಯೋದಕ್ಕೆ ನೀವು ಸ್ವಲ್ಪ ಉಪ್ಪನ್ನು ಹಾಕಿ, ತುಂಬ ಬೇಗ ಬೇಯುತ್ತೆ. ಅಂದರೆ ಬೇಗ ಮೆತ್ತಗಾಗುತ್ತೆ. ಟೊಮೆಟೊ ಆಗಲಿ ಈರುಳ್ಳಿ ಹಾಕಿ ಬೇಗ ಮೆತ್ತಗಾಗುತ್ತೆ. ಅದರಿಂದ ಉಪ್ಪನ್ನು ಹಾಕೋದನ್ನು ಮರಿಬೇಡಿ. ನಂತರದಲ್ಲಿ ಕೊನೆಯಲ್ಲಿ ಉಪ್ಪು ಹಾಕುವಾಗ ನೆನಪಿರಲಿ, ಫಸ್ಟಿಗೆ ಉಪ್ಪು ಹಾಕಿದ್ದೀವಿ ಅಂತ. ನೋಡಿ, ಈಗ ಉಪ್ಪನ್ನು ಹಾಕಿಬಿಟ್ಟು ನಾನು ಒಂದ್ಸರಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಇದನ್ನು ಒಂದು 5 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೆತ್ತಗೆ ಹಾಕಬೇಕು ನಮಗೆ ಟೊಮೆಟೊ ಈರುಳ್ಳಿ ಎಲ್ಲ. ನೋಡಿ, ಒಂದು 5 ನಿಮಿಷ ಆದಮೇಲೆ ನೀರಿನ ಅಂಶ ಹೋಗಿ ಎಣ್ಣೆ ಅಂಶ ಮೇಲೆ ಬಂದಿದೆ. ನಾವು ಸ್ಟಾರ್ಟಿಂಗ್ ಏನು ಎಣ್ಣೆ ಹಾಕಿದ್ವಲ್ಲ ಅದೆಲ್ಲ ಮೇಲ್ಗಡೆ ಬಂದಿದೆ, ನೀರು ಒಂಚೂರು ಇಲ್ಲ. ಈ ಥರದಲ್ಲಿ ನಮಗೆ ಗ್ರೇವಿ ರೆಡಿ ಆಗಬೇಕು. ಅಂದರೆ ಒಂದು ನಮಗೆ ರುಬ್ಬು ಹಾಕಿದ ಒಂದು ಫೀಲ್ ಬರುತ್ತೆ ನಮಗೆ. ಈ ರೀತಿ ಮೆತ್ತಗಾಗ್ಬಿಟ್ರೆ ನಾವೇನು ಇದಕ್ಕೆ ಮಸಾಲೆ ಆ್ಯಡ್ ಮಾಡಿದ್ದೀವಿ ಅಂತ ನಮಗೆ ಅನಿಸುತ್ತೆ, ಆ ರೀತಿಯಾಗಿ ಇರಬೇಕು. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ.
ಅರಿಶಿನ ಪುಡಿ ಮನೆಯಲ್ಲೇ ಮಾಡಿಸಿರುವಂಥ ಅರಿಶಿನ ಪುಡಿ. ನಂತರ ಇದಕ್ಕೆ ಖಾರಕ್ಕೆ ತಕ್ಕನಾಗೆ ನೀವು ಇಲ್ಲಿ ಖಾರದ ಪುಡಿನ ಹಾಕ್ಕೊಳ್ಳಿ. ಬೇಕಾದರೆ ನೀವು ಹಸಿಮೆಣ್ಸಿನ ಕೂಡ ಇದು ಉದ್ದುದ್ದನ ಕಟ್ ಮಾಡಿ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮಧ್ಯ ಮಧ್ಯದಲ್ಲಿ ನಾನು 1-1.5 ಸ್ಪೂನಷ್ಟು ಇಲ್ಲಿ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಮನೆಯಲ್ಲಿ ಮಾಡಿಸಿರುವಂಥ ಖಾರದ ಪುಡಿ, ಆ ರೆಸಿಪಿ ಕೂಡ ನಾನು ಹಾಕಿದ್ದೀನಿ, ನೋಡ್ಕೊಳ್ಳಿ. ಹಾಗೆ ಅರ್ಧ ಚಮಚದಷ್ಟು ಇಲ್ಲಿ ಕೊತ್ತಂಬರಿ ಪೌಡ್ರ್ ಅಂದರೆ ಕೊರಿಯಾಂಡರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಅರ್ಧ ಚಮಚದಷ್ಟು ನಾನು ಗರಂ ಮಸಾಲ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇಷ್ಟು ಐಟಮ್ ಸಾಕು, ಜಾಸ್ತಿ ಮತ್ತೇನು ಹಾಕಬೇಕು ಅಂತಿಲ್ಲ. ಈಗ ಇದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಎಲ್ಲ ಒಂದು ಏನು ಮಸಾಲೆ ಹಾಕಿದ್ವಿ ಚೆನ್ನಾಗಿ ಎಲ್ಲ ಒಂದು ಈರುಳ್ಳಿ, ಟೊಮೆಟೊ ಎಲ್ಲದಕ್ಕೂ ಚೆನ್ನಾಗಿ ಹಿಡ್ಕೋಬೇಕಾದ್ರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೀರು ಹಾಕೋ ಅವಶ್ಯಕತೆ ಇಲ್ಲ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ನಾವು ಇಲ್ಲಿ ಖಾರದ ಪುಡಿ, ಅರಿಶಿನ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿ ಅದು ಕೂಡ ಸ್ವಲ್ಪ ಹಸಿ ಹಸಿ ವಾಸನೆ ಹೋಗಬೇಕು ನಮಗೆ. ಘಮ್ ಅಂತ ಪರಿಮಳ ಬರೋವರೆಗೂ ನಾವು ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಮಗೆ ಈಗ ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದೆ ಅನ್ನಿಸಿದಾಗ ಅದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದೇ ಹೀಗೆ ಹಾಕ್ತಾಯಿದ್ದೀನಿ. ನಂತರದಲ್ಲಿ ಕೂಡ ಹಾಕ್ಬೋದು, ನಾನು ಇವಾಗೆ ಹಾಕ್ತಾಯಿದ್ದೀನಿ. ಈಗ ಮತ್ತೆ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಮಿಕ್ಸ್ ಆದಮೇಲೆ ನೀವು ಈಗ ನೀರು ಎಷ್ಟು ಬೇಕೋ ನೀವು ನೀರನ್ನು ಹಾಕೋಬೋದು. ಈ ಎಲ್ಲ ಐಟಮ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾವು ನೀರನ್ನು ಹಾಕೋಬೋದು. ಮತ್ತು ನೀರು ಹಾಕುವಾಗ ಸ್ವಲ್ಪ ನೋಡಿ ಹಾಕಬೇಕಾಗುತ್ತೆ, ಯಾಕಂದರೆ ಅಣಬೆ ಕೂಡ ನೀರು ಬಿಟ್ಕೊಳ್ಳುತ್ತೆ, ಆದ್ದರಿಂದ ನೋಡಿ ಹಾಕೋದು ಉತ್ತಮ. ನೋಡಿ, ಈಗ ಮಿಕ್ಸ್ ಆಗಿದೆ ಚೆನ್ನಾಗಿ. ಈ ರೀತಿಯಾಗಿ ಸ್ವಲ್ಪ ಪ್ರೆಸ್ ಪ್ರೆಸ್ ಮಾಡ್ತಾ ನಾವು ಇಲ್ಲಿ ಗ್ರೇವಿನ ರೆಡಿ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಸ್ವಲ್ಪ ಮಧ್ಯದಲ್ಲಿ ಈರುಳ್ಳಿ ಎಲ್ಲ ಸಿಗುತ್ತೆ ಅಲ್ಲ, ಆದ್ದರಿಂದ ಕೆಲವೊಬ್ಬರು ಇಷ್ಟಪಡ್ತಾರೆ, ಕೆಲವೊಬ್ಬರು ಇಷ್ಟಪಡೋದಿಲ್ಲ. ಆದರೆ ನಮಗೆ ಏನು ರುಬ್ಬ ಹಾಕ್ದೇ ನಮಗೆ ಮೆತ್ತ ಮೆತ್ತಗೆ ಗ್ರೇವಿ ಬರಬೇಕು ಅಂದರೆ ಈ ರೀತಿ ನಾವು ಸ್ವಲ್ಪ ಪ್ರೆಸ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ, ಜಾಸ್ತಿ ಬೇಡ, ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ, ನೀರನ್ನು ಹಾಕಿ ಚೆನ್ನಾಗಿ ಕುದಿ ಬರಿಸ್ಬೇಕು. ಕುದಿ ಬರುವಾಗ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅಣಬೆನ, ಅದನ್ನು ಹಾಕಿದರೆ ನಮಗೆ ಸೂಪರಾಗಿರುವಂಥ ಒಂದು ಮಸಾಲೆ ರೆಡಿಯಾಗುತ್ತೆ, ಅಣಬೆ ಮಸಾಲೆ ರೆಡಿಯಾಗುತ್ತೆ. ನೋಡಿ, ಮತ್ತು ಏನು ಪರಿಮಳ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಘಮ ಘಮ ಅಂತ ಪರಿಮಳ ಬರ್ತಾಯಿದೆ. ಇದು ಸ್ವಲ್ಪ ಕುದಿ ಬರ್ತಾ ಇರುವೆ ಅನ್ನಿಸುವಾಗ ನಾವಿಲ್ಲಿ ಅಣಬೆ ಹಾಕಬೇಕು. ನಾನು ಇನ್ನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಥಿಕ್ನೆಸ್ ನಿಮಗೆ ಜಾಸ್ತಿ ಬೇಕು ಅಂದರೆ ನೀರು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ, ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಸ್ವಲ್ಪ ಇನ್ನು ಥಿಕ್ನೆಸ್ ನೋಡಿ ಇಷ್ಟು ಗಟ್ಟಿಗಿದ್ರೆ ಸಾಕು. ನಂತರದಲ್ಲಿ ಅಣಬೆ ಕೂಡ ನೀರು ಬಿಟ್ಕೊಳ್ಳುತ್ತೆ. ಸ್ವಲ್ಪ ಕುದಿ ಬರ್ತಾಯಿದೆ ನೋಡಿ. ಇವಾಗ ನಾನು ಕಟ್ ಮಾಡಿರುವಂಥ ಅಣಬೆನ ಹಾಕ್ತಾಯಿದ್ದೀನಿ. ಈ ಸೈಜಲ್ಲಿ ನಾನು ಕಟ್ ಮಾಡಿಕೊಂಡಿದ್ದೆ. ತುಂಬ ಅಣಬೆ ಇತ್ತು, ಅದರಿಂದ ನಾನು ಸುಮಾರಷ್ಟು ರೆಸಿಪಿಗಳನ್ನು ಮಾಡಿದ್ದೀನಿ. ಆ ರೆಸಿಪಿಗಳನ್ನು ಅವಾಗವಾಗ ನಾನು ಪೋಸ್ಟ್ ಮಾಡ್ತಾಯಿದ್ದೀನಿ. ಮಧ್ಯದಲ್ಲಿ ಟೈಮ್ ಸಿಕ್ಕಾಗ ನಾನು ಪೋಸ್ಟ್ ಮಾಡ್ತಾಯಿದ್ದೀನಿ. ಇದು ಮಾಡಿ ಆಗಲೇ ಒಂದೂವರೆ ತಿಂಗಳು ಆಗಿದೆ ಆಲ್ಮೋಸ್ಟ್. ನಾನು ವಿಡಿಯೋ ಮಾಡಿಟ್ಕೊಂಡಿದ್ದೆ, ನನಗೆ ಹಾಕೋಕ್ಕೆ ನೆನಪಿರಲಿಲ್ಲ, ಅದರಿಂದ ಇವಾಗ ಹಾಕ್ತಾಯಿದ್ದೀನಿ.
ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಇದನ್ನು ಚೆನ್ನಾಗಿ ಕುದಿಸಿದರೆ ಒಂದು ನೀರಿನ ಅಂಶ ಏನಿದೆ ಸ್ವಲ್ಪ ಕಡಿಮೆ ಆಗಬೇಕು. ನಮಗೆ ರುಚಿಯಾದ ಒಂದು ಅಣಬೆ ಮಸಾಲ ರೆಡಿಯಾಗುತ್ತೆ. ಒಂದು 5 ನಿಮಿಷ ಇದನ್ನು ನಾನು ಚೆನ್ನಾಗಿ ಮಧ್ಯಮ ಉರಿಯಲ್ಲಿ ನಾನು ಕುದಿಸ್ತೀನಿ. ನೋಡಿ, ಒಂದು 5 ನಿಮಿಷ ಆದಮೇಲೆ ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಮೇಲ್ಗಡೆ ಬಂದಿದೆ. ಈ ರೀತಿಯಾಗಾದರೆ ನಮಗೆ ರುಚಿಯಾದ ಅಣಬೆ ಒಂದು masala ರೆಡಿಯಾಗಿದೆ. ನೀವು ಕೂಡ ಈ ರೀತಿಯಾಗಿ ಮಾಡ್ಕೋಬೋದು. ಇಲ್ಲ ನೀವು ಬೇರೆ ರೀತಿಯಾಗಿ ಮಾಡ್ತೀರಾ ಅಂದರೆ ನನಗೆ ಕಾಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೂ ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಿದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಈ ಒಂದು ಮಸಾಲೆ ಏನಿದೆ ಅನ್ನದ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನೀವು ಖಾಲಿ ಹಾಗೇ ಬೇಕಾದರೂ ತಿನ್ಬೋದು. ನಂತರದಲ್ಲಿ ನೋಡಿ, ಇಲ್ಲಿ ರೆಡಿ ಆದಮೇಲೆ ನಾನು ಸ್ವಲ್ಪ ಕಸೂರಿ ಮೆಂತ್ಯನ ತಗೊಂಡು ಕೈಯಲ್ಲಿ ಈ ರೀತಿ ಸ್ವಲ್ಪ ತಿಕ್ಕಿ ತಿಕ್ಕಿ ಹಾಕ್ತೀನಿ, ಪ್ರೆಸ್ ಮಾಡಿ ಹಾಕ್ಕೊಳ್ಳಿ, ಲಾಸ್ಟಿಗೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಇಲ್ಲ ಅನ್ನೋರು ಇದನ್ನು ಸ್ಕಿಪ್ ಮಾಡ್ಕೊಳ್ಳಿ, ಅಂದರೆ ಹಾಕೋ ಅವಶ್ಯಕತೆ ಇಲ್ಲ. ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಕಸೂರಿ ಮೆಂತಿ ವಾಸನೆ ತುಂಬ ಚೆನ್ನಾಗಿರುತ್ತೆ, ಪರಿಮಳ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಆದಮೇಲೆ ಒಂಥರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೀವು ಪ್ಲೇಟಿಗೆ ಹಾಕ್ಕೊಂಡು ನಿಮ್ಮ ಇಷ್ಟವಾದ ಒಂದು ಅನ್ನನೋ ಸಾಂಬಾರು ಅಥವಾ ಸೈಡ್ ಡಿಶ್ ಆಗಿ ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಅಂದರೆ ನೀವು ಸಾಂಬಾರು ಥರನೂ ಇದನ್ನು ಅನ್ನ ಕಲಸ್ಕೋಬೋದು, ಪಲ್ಯ ಥರ ನೀವು ತಿನ್ಕೋಬೋದು, ಇಲ್ಲಾಂದರೆ ಚಪಾತಿಗೆ ಒಂದು ಪಲ್ಯದ ಥರ ಸೈಡಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ಹಾಗೂ ಚಾನಲ್ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿರೋ ಫಾಲೋ ಮಾಡ್ಕೊಳ್ಳಿ. ನೋಡಿ, ಈಗ ಒಂದು ಪ್ಲೇಟಲ್ಲಿ ನಾನು ಹಾಕಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬೆಂದಿದೆ ನಮಗೆ ಅಣಬೆ ಎಲ್ಲ. ನಾನು ಒಂದು ಸ್ಪೂನಲ್ಲಿ ಕೂಡ ನಿಮಗೆ ತೋರಿಸ್ತೀನಿ. ಹೀಗೆ ನೋಡ್ತಾ ಇದ್ದರೆ ಕೂಡ ಬಾಯಲ್ಲಿ ನೀರು ಬರುತ್ತೆ. ತುಂಬಾ ಕಡಿಮೆ ಸಮಯದಲ್ಲಿ ನಾವು ಈ ರೀತಿಯ ರುಚಿಯಾದ ಅಣಬೆ ಒಂದು ಮಸಾಲಾನ ರೆಡಿ ಮಾಡ್ಕೋಬೋದು. ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, bye bye.